ನಾನು Doctor Hemamalini, Deputy Director, IGNOU Regional Centre, Bangalore. ನನ್ನ ಜೊತೆ ನಮ್ಮ ರೀಜನಲ್ ಡೈರೆಕ್ಟರ್ ಡಾಕ್ಟರ್ ಎಂ ಷಣ್ಮುಗಮ್ರವರು ಇದ್ದಾರೆ. ಈ ದಿನ ನಮ್ಮ ಇಗ್ನೋ ರೀಜನಲ್ ಸೆಂಟರ್, ನಮ್ಮ ಓನ್ ಕ್ಯಾಂಪಸ್ಸಲ್ಲಿ ನಾವು 38ನೇ ಘಟಿಕೋತ್ಸವವನ್ನು ಮಾಡಿದ್ದೀವಿ. ಈ ಘಟಿಕೋತ್ಸವ ಸಮಾರಂಭ ನಮ್ಮ ಹೆಡ್ ಕ್ವಾರ್ಟರ್ ಡೆಲ್ಲಿನಲ್ಲೂ ನಡೆಯುತ್ತೆ. ಅದೇ ಸಮಯದಲ್ಲಿ ನಮ್ಮ ಎಲ್ಲ ರೀಜನಲ್ ಸೆಂಟ್ರಲ್ಲೂ ಕೂಡ ನಡೆಯುತ್ತೆ. ಈ ದಿನ ನಮ್ಮ ಈ 38 ಕಾನ್ವೊಕೇಶನ್ನಿಗೆ 3200, 3200 ಜನ ನಮಗೆ ಸರ್ಟಿಫಿಕೇಟ್ ಪಡೆಯೋದಕ್ಕೆ ಅರ್ಹರಾಗಿದ್ದರು. ಅದರಲ್ಲಿ ನಾವಿಲ್ಲೇ ಬಂದು ಉಪಸ್ಥಿತಿಯಲ್ಲಿ ನಾವು ಸರ್ಟಿಫಿಕೇಟ್ ತೊಗೋತೀವಿ ಅನ್ನೋರು 370 ಸ್ಟೂಡೆಂಟ್ಸ್ ಇದ್ದರು. ಅಷ್ಟು ಜನ ಬಂದು ಇವತ್ತು ಸರ್ಟಿಫಿಕೇಟ್ನ ಪಡ್ಕೊಂಡಿದ್ದಾರೆ. ಇಲ್ಲಿ ನಮಗೆ ಈ ಸಾರಿ 38 ಕಾನ್ವೊಕೇಶನ್ನಿಗೆ ಐದು ಗೋಲ್ಡ್ ಮೆಡಲ್ ಬಂದಿದೆ. ನಮ್ಮ ರೀಜನಲ್ ಸೆಂಟರ್ ಬ್ಯಾಂಗ್ಳೂರ್ಗೆ ನಮ್ಮಲ್ಲಿ ಐದು ಜನ ಸ್ಟೂಡೆಂಟ್ಸು ಗೋಲ್ಡ್ ಮೆಡಲ್ ತೊಗೊಂಡಿದ್ದಾರೆ ನ್ಯಾಷನಲ್ ಲೆವೆಲಲ್ಲಿ. ಸೊ ಅವರಿಗೂ ಎಲ್ಲ ಕೂಡ ನಾವು ಇವತ್ತು ಇಲ್ಲಿ ನಾವು ಚಿನ್ನದ ಪದಕವನ್ನು ಪ್ರದಾನ ಮಾಡಿದ್ದೀವಿ. ನಮ್ಮ ಶ್ರೀ ವೆಂಕಟೇಶ್ವರಲು sir, professor Venkateswarlu, vice chancellor, Tumakuru university ಅವರು ಬಂದಿದ್ದರು. ನಾವು ಈ ದಿನ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ಎಲ್ಲ ಸ್ಟೂಡೆಂಟ್ಸು ಕೂಡ ಸರ್ಟಿಫಿಕೇಟ್ಗಳನ್ನು ಹಾಗೆಯೇ ಗೋಲ್ಡ್ ಮೆಡಲ್ನ ತೊಗೊಂಡಿದ್ದಾರೆ. ನಮ್ಮಲ್ಲಿ ಈಗ ಅಡ್ಮಿಷನ್ಸು ಎರಡು ಸೈಕಲಲ್ಲಿ, ಜನವರಿ, ಜುಲೈ ಎರಡು ಸೈಕಲಲ್ಲಿ ನಡೆಯೋದ್ರಿಂದ ಎರಡು ಸೆಷನ್ ಸೇರಿಸ್ಬಿಟ್ಟು ಒಟ್ಟಿಗೆ ಒಂದು ಕಾನ್ವೊಕೇಶನ್ ಮಾಡ್ತೀವಿ, ವರ್ಷಕ್ಕೊಂದು ಕಾನ್ವೊಕೇಶನು. ಸೊ ನಮ್ಮಲ್ಲಿ ಪ್ರತಿ ವರ್ಷವೂ on and average 4000 students ವರ್ಷಕ್ಕೆ ಈ ಥರ ಘಟಿಕೋತ್ಸವದಲ್ಲಿ ಪದವಿಗಳನ್ನು ಸ್ವೀಕರಿಸ್ತಾ ಇರ್ತಾರೆ. ಹೀಗೆ ನಮ್ಮಲ್ಲಿ ಎಲ್ಲ UGC recognised ಪ್ರೋಗ್ರಾಮ್ಸೇ ಇರೋದು. ನಮ್ಮಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ PhD program ಕೂಡ ನಡೆಸ್ತಾರೆ. ನಮ್ಮ ರೀಜನಲ್ ಸೆಂಟರ್ ಲೆವೆಲ್ಗಳಲ್ಲೆಲ್ಲ ನಾವು post graduate programmes, graduate programmes ಮತ್ತು post graduate diploma programs, diploma ಮತ್ತು 6 ಮಂತ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ ಅಂತ ನಡೆಸ್ತೀವಿ. ಇಲ್ಲಿ ನಾವು ಯಾರು ಶಿಕ್ಷಣದಿಂದ, ಹೈಯರ್ ಎಜುಕೇಷನಿಂದ ವಂಚಿತರಾಗಿರ್ತಾರೆ, ಅವರಿಗೆ ನಮ್ಮ ಈ ಕರ್ನಾಟಕ ಸ್ಟೇಟಲ್ಲಿ ನಾವು ಸರ್ವ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ಸ್ಗಳಲ್ಲೂ ಕೂಡ ನಮ್ಮ ಸ್ಟಡಿ ಸೆಂಟರ್ಗಳನ್ನು ಇಟ್ಕೊಂಡಿದ್ದೀವಿ. ಆ ಸ್ಟಡಿ ಸೆಂಟರ್ಗಳಲ್ಲಿ ಏನು ಮಾಡ್ತಾರೆ, ಸುತ್ತಮುತ್ತ ಯಾರ್ಯಾರೆಲ್ಲ ಹೈಯರ್ ಎಜುಕೇಷನ್ ಪಡ್ಕೊಳ್ಳೋಕೆ ಆಗೋದಿಲ್ವೋ, ಅವಕಾಶ ವಂಚಿತರಾಗಿರ್ತಾರೋ ಅಥವಾ ಅವರಿಗೆ ಫೀಸ್ ಕಟ್ಟೋಕ್ಕಾಗ್ದೇ ಕೆಲವರೆಲ್ಲ ಡಿಸ್ಕಂಟಿನ್ಯೂ ಮಾಡಿರ್ತಾರೋ, ಅವರಿಗೆಲ್ಲ ಕೂಡ ನಾವು ಇಂತಹ ಒಂದು ಹೈಯರ್ ಎಜುಕೇಷನ್ ಪಡೆಯುವಂಥ ಅವಕಾಶವನ್ನು ನಮ್ಮ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ವತಿಯಿಂದ ಕಲ್ಪಿಸಿಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಫೀ ಎಲ್ಲ ಮಿನಿಮಮ್ ಇರುತ್ತೆ. ಮತ್ತು ಮುಖ್ಯವಾಗಿ ಹೇಳಬೇಕಂತಂದರೆ SC, ST ಸ್ಟೂಡೆಂಟ್ಸಿಗೆ ಫ್ರೀ ಇರುತ್ತೆ. BA, BCom, BSc ಈ ಮೂರು UG ಪ್ರೋಗ್ರಾಮ್ಗಳಿಗೆ ಅವರು 300 ರೂಪಾಯಿ ಅಷ್ಟೇ ರಿಜಿಸ್ಟ್ರೇಷನ್ ಫೀ ಕಟ್ಬಿಟ್ಟು ಯಾವುದೇ ಫೀ ಕಟ್ಟದೇನೆ 3 ವರ್ಷನೂ BA, BCom, BSc ಪದವಿನ ಪಡ್ಕೊಂಡಿರ್ಬೋದು. ಸೊ ಇಷ್ಟು ಮಾಹಿತಿಯನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ನೀವು ಮಾಧ್ಯಮ ಮಿತ್ರರು ಈ ಒಂದು ಸಂದೇಶವನ್ನು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳಿಗೂ ನೀವು ಕೊಡೋದ್ರಿಂದ ಎಷ್ಟೋ ಜನ ಶಿಕ್ಷಣ ವಂಚಿತರು ಕೂಡ ಅವರು ಸದುಪಯೋಗ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ.
Number of disciplines ಎಷ್ಟಿದೆ ಮೇಡಮ್ ಇಗ್ನೋ
Okay, madam, okay madam.
ನಮ್ಮಲ್ಲಿ 350ಕ್ಕಿಂತ ಹೆಚ್ಚು ಪ್ರೋಗ್ರಾಮ್ಸ್ನ ಆಫರ್ ಮಾಡ್ತಾರೆ ಇಗ್ನೋದಲ್ಲಿ.
ಕವರಿಂಗ್?
ಅದು ಇನ್ಕ್ಲೂಡಿಂಗ್ PG programmes, ಅಂದರೆ ಪೋಸ್ಟ್ ಗ್ರಾಜ್ಯುಯೇಟ್ ಪ್ರೋಗ್ರಾಮ್ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ನಮ್ಮಲ್ಲಿ MA psychology ಇದೆ. ಯಾಕೆ MAನಲ್ಲೇ sociology, economics, political science, public administration, anthropology ಎಲ್ಲ ರೀತಿಯ ಡಿಸಿಪ್ಲಿನ್ಗಳನ್ನು ಕವರ್ ಮಾಡ್ತೀವಿ. ಹಾಗೆಯೇ ಸೈನ್ಸ್ ವಿಭಾಗದಲ್ಲಿ ಕೂಡ ನಾವು MSc physics, chemistry, biochemistry, MSc counselling and family therapy, environmental science, information science, ಈ ಥರ ತುಂಬ ಪ್ರೋಗ್ರಾಮ್ಸ್ಗಳನ್ನು ನಾವು ಸೈನ್ಸ್ ವಿಭಾಗದಲ್ಲಿನೂ ಕೂಡ ಕೊಡ್ತೀವಿ.
Environment science.
ಹಾಗೆಯೇ MCom, MBA, ಮುಖ್ಯವಾಗಿ MBA without entrance exam. ಆಮೇಲೆ ತುಂಬ ಫೀ ಮಿನಿಮಮ್ ಇರುತ್ತೆ MBAಗೆ. ನಮ್ಮಲ್ಲಿ ತುಂಬ ಜನ MBAಗೆ ಜಾಯಿನ್ ಆಗ್ತಾರೆ. ಸೊ ಈ ಥರ ಎಲ್ಲ ಪ್ರೋಗ್ರಾಮ್ಸ್ ಇದೆ. ಮತ್ತು UG programmes ಕೂಡ ನಾವು ಟೂರಿಸಮಿಂದ ಹಿಡಿದು, ಓಕೆ, ಪಬ್ಲಿಕ್ ಎಲ್ಲ ಅಡ್ಮಿನಿಸ್ಟ್ರೇಷನ್ನು, ಲೈಬ್ರರಿ ಸೈನ್ಸು ಎಲ್ಲ ಒಂದು ಡಿಸಿಪ್ಲಿನನ್ನು ಕೂಡ ಕವರ್ ಮಾಡ್ತೀವಿ UG program. Diploma program ಬಂದು ಒನ್ ಇಯರ್ ಪ್ರೋಗ್ರಾಮ್ ಆಗುತ್ತೆ ಅದು. ಯಾರೇ ಡಿಗ್ರಿ ಮಾಡ್ತಾ ಇರೋರು ಕೂಡ ಸೈಮಲ್ಟೇನಿಯಸ್ ಆಗಿ ಅದನ್ನು ಮಾಡ್ಕೋಬೋದು. ಆ್ಯಡ್ ಆನ್ ಪ್ರೋಗ್ರಾಮ್ ಅಂತೀವಿ. 6 month certificate programs, more than 70 6 month certificate programs ಇದೆ. ಅದನ್ನು ಕೂಡ ಎಲ್ಲ ಕೆಲವೊಂದು ಆ್ಯಡ್ ಆನ್ ಪ್ರೋಗ್ರಾಮ್ ಆಗಿ ಈಗ ಕಾಲೇಜಲ್ಲಿ ಓದ್ತಾ ಇರೋಂಥ ಸ್ಟೂಡೆಂಟ್ಸ್ ಕೂಡ ಅವರಿಗೆ ಜ್ಞಾನ ಒಂದು ಸ್ವಲ್ಪ ಎನ್ಹಾನ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ಮಾಡ್ತಾರೆ. ಇಷ್ಟು ಪ್ರೋಗ್ರಾಮ್ಸು ನಮ್ಮಲ್ಲಿದೆ ಸರ್.
ಧನ್ಯವಾದ.
Okay madam.